ಈಶ್ವರ ದತ್ತವಾಗಿರುವಂತಹ ಪುತ್ರ ಇರುವುದರಿಂದ ಸತ್ಯಭಾಷಿಣಿ ಅಂತ ಮಗುವಿಗೆ ನಾಮಕರಣ ಮಾಡ್ತಾರೆ. ಹೇಗೆ ಗರಗದ ಮಡಿವಾಳ ಅಜ್ಜನವರ ಆಶೀರ್ವಾದದಿಂದ ಜನ್ಮ ಎತ್ತಿರುವಂತಹ ಶಿವಪುತ್ರಪ್ಪಗಳಿಗೆ ಈಶ್ವರ ದತ್ತ ಪುತ್ರ ಇರುವುದರಿಂದ ಶಿವಪುತ್ರ ಅಂತ ಹೆಸರು ಅಪ್ಪುಗಳಿಗೆ ಇಟ್ಟರಲ್ಲ, ಹಾಗೆ ಈ ಕೂಸಿಗೆ ಸತ್ಯಭಾಷಿಣಿ ಅಂತ ಹೆಸರಿಡುತ್ತಾರೆ. ಆ ಮಗು ಚಿಕ್ಕ ಮಗು, ಬಹಳ ಚುರುಕ. ಪರಮಾತ್ಮನ ಆಶೀರ್ವಾದದಿಂದ ಜನ್ಮ ಎತ್ತಿದೆ ಅಂದ್ರೆ ಚುರುಕಿರ್ಲಾರ್ದೆ ಹೇಗ್ರಿ? ಹೌದಿಲ್ಲ, ಬಹಳ ಚುರುಕು, ಅಷ್ಟೇ ಸಾತ್ವಿಕ, ಅಷ್ಟೇ ಭಾವೋದ್ವೇಗದಿಂದ ಕೂಡ್ಕೊಂಡಿರುವಂತಹ ಮಗು ಅದು, ಸಣ್ಣ ಮಗು. ಬೆಳೀತಾ ಬೆಳೀತಾ 4, 5, 6, ಒಂದು 8, 10 ವಯಸ್ಸಾಗತ್ತೆ ಆ ಚಿಕ್ಕ ಹುಡುಗಿಗೆ. ಅರ್ಚಕ ಪ್ರತಿನಿತ್ಯ ಆ ಚಿಕ್ಕ ಮಗುವನ್ನು ಕರ್ಕೊಂಡು ಒಯ್ದು ಮಂದಿರಕ್ಕೆ ಕರ್ಕೊಂಡು ಹೋಗೋನು, ಪ್ರದಕ್ಷಿಣೆ ಹಾಕ್ಸೋನು, ಇಷ್ಟಲಿಂಗವನ್ನು ಆ ಶಿವಲಿಂಗವನ್ನು ಪೂಜೆ ಮಾಡುವಂತಹ ವಿಧಿಯೆಲ್ಲ ಆ ಮಗುವಿಗೆ ಹೇಳೋನು. ಎಲ್ಲ ಘಟನೆ ಆ ಮಗು ನೋಡ್ತಿರುತ್ತೆ. ಇದು ನಡೆದಿರುವಂತಹ ಘಟನೆ 9ರಿಂದ 10ನೇ ಶತಮಾನದ ಮಧ್ಯದಲ್ಲಿ ತಾವೆಲ್ಲ ಕೇಳಿದಿರಿ ಕೋಳೂರು ಕೊಡಗೂಸು ಕತೆ, ಹೌದಲ್ಲ, ಕೇಳಿದಿರಿ. ಆ ಮಗು ತಂದೆ ಜೊತೆ ಹೋಗೋದು, ಪ್ರತಿನಿತ್ಯ ನೋಡೋದು, ವಿಧಿ ಎಲ್ಲ ನೋಡೋದು. ತಂದೆ ಏನ್ ಮಾಡ್ತಿದ್ದ? ಮನೆಯಲ್ಲಿ ಒಂದು ಗೋ ಇತ್ತು, ಅದಕ್ಕೆ ಕರೆದು ಹಾಲು ಒಯ್ದು ಶಿವಲಿಂಗದ ಮುಂದೆ ಇಟ್ಟು ನೈವೇದ್ಯ ಹಿಡಿದು ಹೊರಗಡೆ ಬಂದು ಮಂದಿರದ ಗರ್ಭದ್ವಾರಕ್ಕೆ ಪರದೆ ಎಳೆದು ಹೊರಗಡೆ ಕೂತ್ ಬಿಡೋನು. ಜಿಜ್ಞಾಸವಶಾತ್ ಮಗು ಕೇಳೋದು ತಂದೆಗೆ, ಯಪ್ಪ ಒಳಗಡೆ ಹಾಲಿಟ್ಟು ಇಲ್ಲ್ಯಾಕೆ ಕೂತ್ಕೊಂಡಿದ್ದೀಯ ನೀನು ಅಂತ ಕೇಳೋದು. ಅದು ಇನ್ನಿಲ್ಲಮ್ಮ, ಪರಮಾತ್ಮ ಹಾಲು ಕುಡಿತಿದ್ದಾನೆ, ಅದಕ್ಕೆ ನಾನು ಹೊರ ಕೂತೀನಿ, ಅವನು ಎದುರುಗಡೆ ಕೂತಿದ್ರೆ ಹೆಂಗೆ ಸಂಕೋಚ ಆಗಂಗಿಲ್ವ ಅವನಿಗೆ, ಅದಕ್ಕೆಲ್ಲ ಕೂತೀನಿ ಅಂತ. ಈ ರೀತಿ ಆ ಮಗುವಿಗೆ ಅಧ್ಯಾತ್ಮದ ಶಿಕ್ಷೆ ಕೊಡೋನು ತಂದೆ. ಬುದ್ಧ ಅವನು ಬೌದ್ಧಿಕವಾಗಿ ವೈದಿಕ ಅಧ್ಯಯನ ಮಾಡಿದವನು, ಭಾವ ಇರದೇ ಇದ್ರೂ ಕ್ರಿಯೆ ಮಾಡೋನಷ್ಟೇ. ಭಾವದ ಅಭಾವ ಇತ್ತು, ಪರಂತು ವಿಧಿಗಳ ಅನುಸಾರ ಮಾಡ್ತಿದ್ದ. ಮಗುವಿಗೆ ಭಾವ ಪ್ರಧಾನ, ವಿಧಿ ಮುಖ್ಯ ಇಲ್ಲ ಅಲ್ಲಿ. ಕೇಳೋದದು ಮಗು. ಇದೇ ರೀತಿಯಾಗಿ ನಡೆಯೋದು. ಯಾವುದೋ ಒಂದು ಮಹತ್ ಕಾರ್ಯದಿಂದ ಆ ದಂಪತಿಗಳಿಗೆ ಮತ್ತೊಂದು ಊರಿಗೆ ಹೋಗುವಂಥ ಪ್ರಸಂಗ ಬಂತು. 2ರಿಂದ 3 ದಿವಸ ಬೇರೆ ಊರಿಗೆ ಹೋಗುವಂಥ ಪ್ರಸಂಗ ಬಂತು. ಹೀಗೆ ಮಂದಿರಕ್ಕೆ ಮತ್ತೆ ಯಾರಾದರೂ ಪೂಜೆ ಮಾಡಬೇಕು, ನೈವೇದ್ಯ ಹಿಡಿಬೇಕು, ಹಾಲು ತೋರಿಸ್ಬೇಕು, ಇವೆಲ್ಲ ಇದೆಯಲ್ಲ. ಅದಕ್ಕೆ ಹೇಗೂ ನನ್ನ ಮಗುವಿಗೆ ಗೊತ್ತಿದೆ, ಕಲಿಸಿದ್ದೀನಿ, ಮತ್ತು ಈ ನನ್ನ ಮಗು ಹೋಗ್ತದಲ್ಲ ಅಂತ ಕೇಳಿ ಮಗುವಿಗೆ ಕೇಳ್ತಾನೆ, ಅಮ್ಮ ನಾನು ಹಿಂಗೆ ಬೇರೆ ಊರಿಗೆ ಹೋಗೋದಿದೆ, ಮತ್ತು ನೀನು ನಂದೊಂದು ಕೆಲಸ ಮಾಡ್ತೀಯೇನು? ಏನಪ್ಪ ಹೇಳು. ಏನಿಲ್ಲ, ಈಶ್ವರನಿಗೆ ಮುಂಜಾನೆ ಸ್ವಲ್ಪ ಅಗ್ಗವಣೆಯ ನೀರು ಒಯ್ದು, ಬಿಲ್ವಪತ್ರೆ ಒಯ್ದು, ಅಭಿಷೇಕ ಮಾಡಿ, ಕುಂಕುಮ ಧಾರಣೆ ಮಾಡಿ, ಜಲ ಒಯ್ದು ನೈವೇದ್ಯ ಹಿಡಿದು ಅಷ್ಟೇ ಬರೋದಮ್ಮ. ಅಲ್ಲಿ ಯಾರಾದರೂ ಬಂದರೆ ಭಕ್ತಾದಿಗಳು ಅವರು ಸ್ವಲ್ಪ ಕ್ಷೀರವನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ಇಷ್ಟು ಸೇವೆ ಮಾಡ್ತೀಯೇನು ಅಂದ ಕೂಡಲೇ ಸಂತೋಷ ರೀ ಮಗುವಿಗೆ.
ಉಲ್ಲಾಸ ಆಯಿತು. ಏನು ಇವತ್ತು ಪರಮಾತ್ಮ ನನ್ನಿಂದ ಸೇವೆ ಮಾಡಿಸ್ಕೋತಾನಲ್ಲ, ಹೌದ್ರಿ, ಹೌದಿಲ್ಲ? ನಾನು ಭಕ್ತಿ ಮಾಡೋದಕ್ಕೆ ನನಗೆ ಇವತ್ತು ಅವಕಾಶ ಸಿಗುತ್ತಲ್ಲ ಅಂತ ಮಗುವಿಗೆ ಸಂತಸ ಆಗತ್ತೆ. ಭಕ್ತಿ ಅಂದ್ರೆ ಹಾಗೆ ರೀ, ಯಾರ ಪ್ರತಿ ನಮ್ಮ ಪ್ರೇಮ ಇರ್ತದಲ್ಲ ಅದು ಅವಕಾಶ ಮಾತ್ರ ನೋಡ್ತದ. ಒಂದು ವೇಳೆ ಪ್ರೇಮ ತೋರಿಸುವಂತ ಅವಕಾಶ ನಮ್ಮ ಮುಂದಿತ್ತಂದ್ರೆ ಅಂತಃಕರಣದಲ್ಲಿ ಬಹಳಷ್ಟು ಸಂತಸ ಆಗ್ತದೆ. ಬಸವಣ್ಣವ್ರು ಬರೆದರು, ಹೊತ್ತಾರೆ ಎದ್ದು ಅಗ್ಗವಣೆಯ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸೋ ಲಿಂಗವ. ಬಸವಣ್ಣವ್ರು ಬರೆದಾರೆ, ಹೊತ್ತಾರೆ ಎದ್ದು ಅಗ್ಗವಣೆಯ ಪತ್ರೆಯ ತಂದು, ಬಡ ಬಡ ಜಲ್ದಿ ಎದ್ದು 4, 4:30ಗೆ ಎದ್ದು ತಣ್ಣೀರಿನಿಂದ ಸ್ನಾನ ಮಾಡಿ ಅಥವಾ ಬಿಸಿ ನೀರಿನಿಂದ ಸ್ನಾನ ಮಾಡಿ ಪವಿತ್ರವಾಗಿರುವಂಥ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು, ಮಗು ಭಾವಾಂಗ ಉತ್ಪತ್ತಿಯಾಗಿದೆ ಮಗುವಿನಲ್ಲಿ, ಪವಿತ್ರವಾಗಿರುವಂಥ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಜಲ, ಮತ್ತೊಂದು ಕ್ಯಾನಿನಲ್ಲಿ ಹಾಲು, ನೈವೇದ್ಯ, ಪತ್ರೆ, ಬಿಲ್ಲು ಪತ್ರೆ, ಕುಂಕುಮ ಎಲ್ಲ ತೆಗೆದುಕೊಂಡು ಮಂದಿರಕ್ಕೆ ಹೋತು. ಸಂತೋಷ ಆಗಿದೆ ನೋಡ್ರಿ ಅದಕ್ಕೆ. ಬಸವಣ್ಣರಿಗೆ ಎಷ್ಟು ಸಂತೋಷ ಆಯ್ತಲ್ಲ ಹಾಗೆ ಹೊತ್ತಾರೆ ಎದ್ದು ಅಗ್ಗವಣೆಯ ಪತ್ರೆ ತಂದು ಹೊತ್ತು ಹೋಗದ ಮುನ್ನ ಪೂಜಿಸೋ ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನನ್ನಾರು ಬಲ್ಲರು ಅಂದ್ರು ಬಸವಣ್ಣವರು. ಅವಕಾಶ ಸಿಕ್ಕಿದೆ ಈಗ ಮಗುವಿಗೆ, ಮತ್ತೆ ಯಾವಾಗ ಸಿಗ್ತದೋ ಇಲ್ಲ, ಹೌದೇ? ಹಾಗೆ ನಮಗೆ ಪರಮಾತ್ಮ ಅವಕಾಶ ಕೊಟ್ಟಿದ್ದಾನೆ, ಈ ಅದ್ಭುತವಾಗಿರುವಂಥ ಮಾನವ ಶರೀರ ಕೊಟ್ಟಿದ್ದಾನೆ ಅವನು. ಹೀಗೆ ಕಾಲದ ನಮಗೆ ಹೊತ್ತು ಹೋಗದ ಮುನ್ನ, ಮೃತ್ಯು ಮುಟ್ಟದ ಮುನ್ನ. ಹೌದು, ಯಾವಾಗ ಮೃತ್ಯು ಬರ್ತದಂತ ಯಾರಿಗೆ ಗೊತ್ತ್ರಿ? ಇನ್ನು ಸ್ವಲ್ಪ ವಿಚಾರಕ್ಕೆ ಚೆನ್ನಾಗಿ ಹೇಳ್ತಾರೆ. ಈ ಜೈಲಿನಲ್ಲಿ ದುಷ್ಕರ್ಮ ಮಾಡಿ ಹೋಗಿನವರಿಗೆ ಫಾಶಿ ಶಿಕ್ಷೆ ಕೊಡ್ತಾರೆ, ನಿಮ್ಗೆ ಗೊತ್ತಿರಬೇಕು. ಏನು ಈಗ 23 ಅದಂದ್ರೆ ಇನ್ನು ಮುಂದೆ 25ನೇ ಇಸ್ವಿಯಲ್ಲಿ ಅಥವಾ 26ನೇ ಇಸ್ವಿಯಲ್ಲಿ, 30ನೇ ಇಸ್ವಿಯಲ್ಲಿ ನಿನಗೆ ಗಲ್ಲು ಶಿಕ್ಷೆ, ಹೌದು, ಜನವರಿ 1 ತಾರೀಕು ನಿನಗೆ ಗಲ್ಲು ಶಿಕ್ಷೆ ಅಂತ ಕೊಟ್ಟಿರ್ತಾರೆ ಅವ್ರು. ಅವನು ಇನ್ನ ಬೇಕು ಅಂತಾರೆ ಶಾಸ್ತ್ರಕಾರರು, ಗೊರ್ತಾರದ ಅವನಿಗೆ. 5 ವರ್ಷೋ, 6 ವರ್ಷೋ, 7 ವರ್ಷೋ, 10 ವರ್ಷೋ ಗೊರ್ತದ ಅವನಿಗೆ. ನಮಗೆ ಏನು ಗೊತ್ತಿಲ್ಲ. ನಾವೇ ಅಂತೀವ್ರಿ, ನಾವು ಬಹಳ ವಿಶಿಷ್ಟಿದ್ದೀವಿ ಮನುಷ್ಯರು. ಏನ್ರಿ ಚೆನ್ನಾಗೇ ಇದ್ದ, ನನ್ನ ಜೊತೆನೆ ಕೂತಿದ್ದ, ನಿನ್ನೆ ಚಹಾ ಕುಡ್ಕೊಂಡು ಬಂದಿದ್ದೆ, ಫೋನ್ ಬಂತು ನೋಡ್ರಿ, ಏನು ಹೋಗಿದಾನೆ ಅಂತ. ನಮ್ಮದು ನಿಶ್ಚಯದ ಏನ್ರಿ? ಬಸವಣ್ಣವ್ರು ಅದಕ್ಕೆ ಅಂದ್ರೆ ಹೊತ್ತು ಹೋಗದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಏನು ಪೂಜಿಸೋ ಲಿಂಗದೇವನ, ಪರಮಾತ್ಮನನ್ನು ಪೂಜೆ ಮಾಡಪ್ಪ ಮನುಷ್ಯನೇ. ಅವಕಾಶ ಸಿಕ್ಕಿದೆ ನೋಡಿ. ಈಗ ನೋಡ್ರಿ, ಅಧಿಕ ಮಾಸ ಎಷ್ಟು ವಿಧಿವತ್ತಾಗಿ ಗುರುಗಳು ಹೇಳೋರು ಸಿಕ್ಕಿದ್ದಾರೆ, ಅಷ್ಟು ಅದ್ಭುತವಾಗಿರುವಂಥ ಶ್ರೋತ ಕಥಾ ಶ್ರವಣ ಮಾಡುವಂಥ ಪ್ರಸಂಗ ಸಿಕ್ಕಿದೆ. ಎಲ್ಲವೂ ಉಪಕರಣ ನಮ್ಮ ಹತ್ರ ಇದೆ, ಈಗೇನಿಲ್ಲ, ಹೌದಿಲ್ಲ? ಹಂಗ ಪರಮಾತ್ಮ ನನಗೆ ಅವಕಾಶ ಕೊಟ್ಟಲ್ಲ ಅಂತ ಮಗುವಿಗೆ ಸಂತಸ ಆಯ್ತ್ರಿ, ಮಗುವಿಗೆ ಆನಂದ ಆಯ್ತು, ಸಂತಸ ಆಯ್ತು. ಅದು ತೆಗೆದುಕೊಂಡು, ಜಲ ತೆಗೆದುಕೊಂಡು ಮಂದಿರಕ್ಕೆ ಹೋಗಿ ಏನು ನೋಡ್ಬೇಕಾ ಭಕ್ತಿ, ಆ ಭಾವ ಮಗುವಿನಲ್ಲಿ ಭಾವ ಪ್ರಧಾನವಾಗಿರುವಂತಹ ಭಕ್ತಿ ಅದು ಸಫಲ ಆಗ್ತದ್ರಿ. ಭಾವ ಬಹಳ ದೊಡ್ಡದದ.
ತಾಯಿ ಮಗುವನ್ನು ತನ್ನ ತೊಡೆಯಲ್ಲಿಟ್ಟುಕೊಂಡು ಭಾವದಿಂದ ಉಣಿಸ್ತಾಳ, ಭಾವದಿಂದ ಮಾತು ಕಲಿಸ್ತಾಳ, ಭಾವ ಪ್ರಧಾನವಾಗಿರುವಂಥ ಶಿಕ್ಷೆ ಕೊಡ್ತಾಳ 5-6 ವರ್ಷ ತಾಯಿ ಮಗುವಿಗೆ. ಬುದ್ಧಿ ಪ್ರಧಾನವಾಗಿ ಕೊಡಲ್ಲ ಅವಳು. ಮಗು ತಾಯಿಯೊಡನೆ ಭಾವದಿಂದ ಜೋಡಣೆ ಆಗಿರ್ತದೆ. ಹಾಗಂತೇನೆ ಅಷ್ಟು ಬೇಗವಾಗಿ ಭಾಷೆ ಕಲೀತದ, ಪರರನ್ನು ಭಾವ ಅರಿತುಕೊಳ್ತದ, ಭಾವ ಮುಟ್ತದ ರೀ. ಹೇಗೆ ಮೀನು, ಜಲದಲ್ಲಿರುವಂತಹ ಮೀನು ತನ್ನ ಚಿಕ್ಕ ಚಿಕ್ಕ ಮರಿಗಳನ್ನು ಕೇವಲ ಸ್ಮರಣ ಮಾಡಿ ಹೊಟ್ಟೆ ತುಂಬಿಸ್ತದಂತ. ಸ್ಮರಣ ಮಾಡಿ ಎಷ್ಟು ಶಕ್ತಿ ಇರಬೇಕು, ಹಾಗೆ ಭಾವದಲ್ಲ ಶಕ್ತಿ ಅದ. ಆ ಮಗು ತೆಗೆದುಕೊಂಡು ಹೋತು, ಸ್ನಾನ ಮಾಡಿಸ್ತು ಚೆನ್ನಾಗಿ ಲಿಂಗಕ್ಕೆ, ವಿಭೂತಿ ಧಾರಣೆ ಮಾಡಿದಳು, ಕುಂಕುಮ ಧಾರಣೆ ಮಾಡಿ ಬಿಲ್ವಪತ್ರೆ ಇಟ್ಟು ಎಲ್ಲ ಆಯ್ತಲ್ರಿ. ಈಗ ನೈವೇದ್ಯ ಬಂತಲ್ಲ, ನೈವೇದ್ಯಂ ಷಡ್ರಸೋಪೇತಂ ನಾನಾ ಭಕ್ಷಿತಂ ಇದು ಅಂತ ನೈವೇದ್ಯ ತೋರ್ತು. ಇನ್ನು ಪ್ರತಿನಿತ್ಯ ತಂದೆ ಕ್ಷೀರನ್ನು ಕುಡಿಸುವಂತಹ ಆ ದೃಶ್ಯವನ್ನು ನೋಡ್ತಿತ್ತು ಮಗು. ಮತ್ತೆ ನೀ ಕ್ಷೀರವನ್ನು ಮುಂದಿಟ್ಟು ಪರಮಾತ್ಮನನ್ನು ಪ್ರಾರ್ಥನೆ ಮಾಡಿ, ಅಪ್ಪ ಹೇ ಪರಮಾತ್ಮನೇ ಈಶ್ವರನೇ, ನಾನು ಕ್ಷೀರ ತಗೊಂಡು ಬಂದೀನಿ, ಗೋ ಕ್ಷೀರ ತಗೊಂಡು ಬಂದೀನಿ, ಮತ್ತು ತಾವು ಸ್ವೀಕಾರ ಮಾಡಪ್ಪ ಪರಮಾತ್ಮ ಅಂತ ಪ್ರಾರ್ಥನೆ ಮಾಡಿ ಹೊರಗಡೆ ಬಂದು ಪರದೆ ಹಾಕಿ ಬಿಡುತ್ತೆ. ಪರದೆ ಹಾಕ್ತದೆ ಹುಡುಗಿ. 10 ನಿಮಿಷ ಆಯ್ತು, 15 ನಿಮಿಷ ಆಯ್ತು, ಸಣ್ಣಾಗಿ ಸರಿಸಿ ನೋಡ್ತದ, ಒಳಗೆ ಹೋಗಿ ಹಾಲು ಹಾಗೆ ಅದಾವ, ಏನೂ ಕಡಿಮೆ ಇಲ್ಲ, ಹಾಲು ಹಾಗೆ ಅದಾವ್ರಿ, ಏನು ಕಡಿಮೆ ಆಗಿಲ್ಲ. ಇನ್ನು ಕುಡಿತಿರ್ಬೇಕು ಬಿಡು ಅಂತ ತಿಳ್ಕೊಂಡು ಮತ್ತೆ ಹೊರಗೆ ಬರ್ತದ. 15 ನಿಮಿಷ ಆಯ್ತು, 20 ನಿಮಿಷ ಆಯ್ತು, ಅರ್ಧ ತಾಸಾಯ್ತು, ತಾಸಾಯ್ತು, ಎಷ್ಟು ಕಡಿಮೆ ಆಗಲಿಲ್ಲ ಕ್ಷೀರ. ಮಗುವಿಗೆ ಒಂದು ರೀತಿ ವೇದನೆ ಉತ್ಪನ್ನ ಆಯಿತು. ಏನು ನನ್ನ ಭಕ್ತಿ ಇಲ್ಲ ಅಂತದ್ದು ಏನು ತ್ರುಟಿ ಅದ, ನನ್ನ ತಂದೆ ಕೊಟ್ಟಿರುವಂಥ ಕ್ಷೀರ ಕುಡಿತೀಯ, ನಾನು ಕೊಟ್ಟಿರುವಂಥ ಕ್ಷೀರ ಕುಡಿಯಂಗಿಲ್ಲ ನೀನು. ವೇದನೆ ಆಯ್ತ್ರಿ ಮಗುವಿಗೆ. ಆ ವೇದನೆ ಏನಾಯ್ತು, ರೋಧನ ರೂಪದಿಂದ ಹೊರಗೆ ಬಂತು. ಅತಿ ವೇದನೆ ಆಯ್ತು ಅಂದ್ರೆ ಹೇಳಾರ್ದನೆ ಕಣ್ಣಾಗೆ ನೀರು ಬರ್ತಾವ್ರಿ, ಶರೀರ ಕಂಪಾಯಮಾನ ಆಗಕ್ಕೆ ಶುರು ಆಗ್ತದೆ. ಅತಿ ರೋದನೆಯ ಅದು ಲಕ್ಷಣ ಅದಾವ್ರಿ, ಹೇಳ್ಬೇಕಂತಿಲ್ಲ. ಸಹಜವಾಗಿ ಶರೀರದಿಂದ ತೊದಲು ನುಡಿಗಳು ಬರ್ತಾವ, ಕಣ್ಣಾಗ ನೀರು ಬರ್ತಾವ, ಮೈಯೆಲ್ಲ ಕಂಪಾಯಮಾನ ಆಗ್ತದ. ಮಗು ತೊದಲು ನುಡಿಯಿಂದ ಬೇಡ್ಕೊಳಕ್ ಶುರು ಮಾಡುತ್ತೆ ಪರಮಾತ್ಮನನ್ನು. ನಾನು ಅಂಥದ್ದೇನು ತಪ್ಪು ಮಾಡೀನಪ್ಪ ಪರಮಾತ್ಮ, ನಿನ್ನ ಸಲುವಾಗಿ ಇಷ್ಟು ಶುಭ್ರ ವಸ್ತ್ರ ಸ್ನಾನ ಮಾಡಿಕೊಂಡು ಶುಭ್ರ ವಸ್ತ್ರ ಧಾರಣೆ ಮಾಡಿ ಪೂಜೆಗಾಗಿ ಬಂದಿದ್ದೀನಿ, ಮಂತ್ರ ಗೊತ್ತಿಲ್ಲ ನನಗೆ, ಪರಂತು ನೀನು ಸ್ವೀಕಾರ ಮಾಡ್ತೀಯಾ ಅಂತ ನಾನು ಭಾವನೆ ಮಾಡಿದ್ದೀನಿ. ಒಂದು ವೇಳೆ ನೀನು ಸ್ವೀಕಾರ ಮಾಡಲಿಲ್ಲ ಅಂದರೆ ನಾನು ತಲೆ ನಿನ್ನ ಲಿಂಗಕ್ಕೆ ಬಡಿದು ಇಲ್ಲೇ ಪ್ರಾಣ ಕೊಡ್ತೀನಿ ಅಂತ ಅಂದ್ಬಿಡ್ತದ ಹುಡುಗಿ.
ಅದು ಕೇಳ್ಬೇಕ್ರಿ. ಅದು ಶಿವಪ್ಪ ಕೇಳಲ್ಲ ಅವನು, ಹೌದಿಲ್ಲ? ಅವಳ ಭಕ್ತಿ ಪರಾಕಾಷ್ಠೆಗೆ ಹೋಗ್ತದದು. ಪರಮಾತ್ಮ ಇಷ್ಟಾದ್ರೂ ಬರದೇ ಇದ್ದ ಪ್ರಸಂಗ ನೋಡಿ ಹುಡುಗಿ ತನ್ನ ತಲೆಯನ್ನು ಶಿವಲಿಂಗಕ್ಕೆ ಜಚ್ಚೋದಕ್ಕೆ ಶುರು ಮಾಡ್ತದೆ. ಬಡಿ ಬಡಿ ಬಡೀತದ. ಪರಮಾತ್ಮ ಸಂತುಷ್ಟಿಯಾಗಿ ಹೊರಗೆ ಬಂದು, ಅಮ್ಮ ನಿನ್ನ ಭಕ್ತಿಗೆ ಮೆಚ್ಚಿದೆ ನಾನು, ನಾನು ಸಂತುಷ್ಟನಾದೆ ನಿನ್ನ ಭಕ್ತಿಗೆ, ಹೌದಿಲ್ಲ? ಯಾಕ ನೀ ಏನು ಭಕ್ತಿ ಮಾಡಕತ್ತೀಯಲ್ಲ, ಇದು ಭಕ್ತಿ ಕೇವಲ ನನ್ನ ಸಂತುಷ್ಟಿಗಾಗಿ ಅದ, ನನ್ನನ್ನು ಪ್ರಾಪ್ತಿ ಮಾಡುವುದಕ್ಕಾಗಿ. ಪರಮಾತ್ಮ ಹಾಲು ಕುಡೀಲಿ ಅಷ್ಟೇ ಅಲ್ಲ, ಅವನಿಂದ ನನಗೇನು ಬೇಕಿಲ್ಲ. ಈ ಭಕ್ತಿಗೆ ಮೆಚ್ಚುತ್ತಾನೆ ಪರಮಾತ್ಮ. ಅಂದರೆ ನಿರಪೇಕ್ಷೆಯಾಗಿರುವಂತಹ ಭಕ್ತಿ ಮುಖ್ಯ ಅದ. ಅಪೇಕ್ಷೆ ಇಲ್ಲ ನೋಡ್ರಲ್ಲಿ, ಏನಾದರೂ ಅಪೇಕ್ಷೆ ಇತ್ತ? ಏನು ಅಪೇಕ್ಷೆ ಇಲ್ಲ ಮಗುವಿಂದು. ಕೇವಲ ಪರಮಾತ್ಮ ನಾನು ತಂದಿರುವಂಥ ಕ್ಷೀರವನ್ನು ಕುಡಿದು ಸಂತುಷ್ಟಿಯಾಗಲಿ ಅಂತಷ್ಟೇ ಭಾವದ ಮಗುವಿಂದು. ಹಾಗೇನೆ ಮನುಷ್ಯನ ಭಾವನೆ ಇರಬೇಕು. ಮನುಷ್ಯನ ಭಾವನೆ ಅದೇ ರೀತಿ ಇರಬೇಕು. ನಾನು ಆರಂಭ ಮಾಡುವೆನಯ್ಯ ಶಿವಪೂಜೆಗೆಂದು. ಬಸವಣ್ಣವ್ರದ್ದು ಭಾವ ಎಷ್ಟು ಉತ್ಕೃಷ್ಟ ಅದ ರೀ. ನಾನು ಆರಂಭ ಹೇಗೆ ಮಾಡ್ತೀನಿ, ನನ್ನ ದಿನಚರಿ ಹೇಗೆ ಪ್ರಾರಂಭ ಮಾಡ್ತೀನಿ, ಪರಮಾತ್ಮನ ಪ್ರೀತ್ಯರ್ಥವಾಗಿ ಮಾಡ್ತೇನೆ. ನಾನು ಆರಂಭ ಮಾಡುವೆನಯ್ಯ ಗುರು ಪೂಜೆಗೆಂದು, ನಾನು ಆರಂಭ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು, ನಾನು ಆರಂಭ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು. ನಾನು ಏನೇ ಕ್ರಿಯೆ ಮಾಡ್ತೀನಿ ಅಂದ್ರೆ ಒಂದು ಗುರುಗಳ ಸಂತುಷ್ಟಿಗಾಗಿ, ಒಂದು ಲಿಂಗ ಮೆಚ್ಚಿ ಅಹುದಹುದೆಂಬ ವರ್ತನವನ್ನು ಬೇಡುವೆನ ಭವ ನಿಮ್ಮಳು ಭವದಲ್ಲಿ. ನಿಜಗೊಂಡ್ರ ಅಂದಂಗೆ ಪರಮಾತ್ಮನ ಸಲುವಾಗಿನೇ ಮಾಡ್ತೀನಿ, ಇಲ್ಲ ಅಂದ್ರೆ ಜಂಗಮ ದಾಸೋಹಕ್ಕಾಗಿ ಮಾಡ್ತೀನಿ. ನಾನು ಏನೇ ಕೆಲಸ ಮಾಡಲಿ, ದುಡಿತೀನಿ ಪರಮಾತ್ಮನ ಸಲುವಾಗಿ. ಹೌದು, ಈ ರೀತಿ ಭಾವ ಇತ್ತು ಅಂದ್ರೆ ಪರಮಾತ್ಮ ಸಹಜವಾಗಿ ಒಲಿತಾನೆ, ಅಲ್ಲೇನು ಇದು ಇಲ್ಲ. ಎಷ್ಟು ಸುಂದರವಾಗಿ ಬರೆದಿದ್ದಾರೆ. ಇಲ್ಲ ಅಂದ್ರೆ ಏನಾಗ್ತದ, ನೀ ಕೊಟ್ಟ ದ್ರವ್ಯವ ನಿಮಗೆಲ್ಲದೆ ಮತ್ತೊಂದಕ್ಕೆ ಮಾಡೆನು, ನಿಮ್ಮಾಣೆ ಸೊಮ್ಮೆಗೆ ಲಿಂಗವ ನಿಮ್ಮ ಕೊಡೇನು ಅಂತ ಬರ್ದಾರ. ಪರಮಾತ್ಮನೇ ಕೊಟ್ಟಿರುವಂಥ ದ್ರವ್ಯದ ಅವನಿಗೆ ಕೊಡೋದಕ್ಕೆ ಏನು ತೊಂದರೆ ಅದ ರೀ? ನಾವು ಒಂದು ವೇಳೆ ನಾವೇ ಸೃಷ್ಟಿ ಮಾಡಿದ್ದೀವಿ ದ್ರವ್ಯ ಅಂದ್ರೆ ಒಂದು ಪರಮಾತ್ಮ ಕೊಟ್ಟಿರುವಂಥ ದ್ರವ್ಯ ಪರಮಾತ್ಮನಿಗೆ ಕೊಡೋದದ. ಅದಕ್ಕೆ ಆ ಹುಡುಗಿ ಏನ್ ಮಾಡ್ತು, ಆ ಪರಮಾತ್ಮ ಪ್ರತ್ಯಕ್ಷ ಆಗಿ ಹುಡುಗಿ ಸಂತುಷ್ಟಿಯ ಹುಡುಗಿ ಕೊಟ್ಟಿರುವಂಥ ಕ್ಷೀರವನ್ನು ಕುಡಿದು ಹುಡುಗಿ ಆಯ್ತಪ್ಪ ಮತ್ತೆ ನಾಳೆ ಬರ್ತೀನಿ ಅಂತ ಹೇಳಿ ಬಂದುಬಿಡ್ತದ ಮಗು. ಹೀಗೆ ಒಂದ್ 2-3 ದಿವಸ ಆಯ್ತು. ಈ ಪ್ರಸಂಗದೊಳಗೆ ಜನ ಎಲ್ಲ ಮತ್ತೆ ಹೇಗೆ ಮಂದಿರಕ್ಕೆ ಹೋಗ್ತೀವಲ್ಲ ನಾವು, ಕ್ಷೀರ ಅದನ್ನು ತೆಗೆದುಕೊಂಡು ಹೋಗ್ತೀವಿ, ಪಟ್ನೆ ಒಳಗೋಗಿ ಇಡೋದು, ಪರಮಾತ್ಮ ಕುಡಿದು ಬಿಡೋನು, ಹೊರಗಿದ್ದ ಜನ ಎಲ್ಲ ಕೇಳೋರ್ರಿ ಹಾಲು. ನಮ್ದು ಹೆಂಗಿರ್ತದೆ ನಮ್ಮ ಪ್ರಸಾದ ಅಂದ್ರೆ, ತುಜ ಕಡಿ ಹಾತ್ ಮಜ ಕಡಿ ಭಾತ್ ಅಂದಂಗಿರುತ್ತೆ. ನಾವು ಏನ್ ನೈವೇದ್ಯ ತರ್ತೀವಲ್ಲಪ್ಪ ದೇವರಿಗೆ, ನೈವೇದ್ಯ ತೋರಿಸಿ ಹೊಳಗೆ ಕೊಡ್ಬೇಕ್ರಿ ನಮಗೆ ತಾಟು, ಹೌದಿಲ್ಲ? ನಮಗೆ ಹೊಳಗೆ ಕೊಡಬೇಕು. ನಾವು 1 ಲೀಟರ್ ಹಾಲು ತಂದೀವಿ ಅಂದ್ರೆ ಮತ್ತೆ ಹೊಳಗೇನು ಕೊಡ್ಬೇಕಲ್ರಿ. ಕೊಡದೇ ಇದ್ರೆ ಪರಮಾತ್ಮನೇ ಕುಡ್ದ ಅಂತ ಹುಡುಗಿ ಹೊರಗೆ ಬಂದು ಹೇಳಿದ ಕೂಡಲೇ, ಚಿಕ್ಕ ಹುಡುಗಿ ಐತಿ, ಆ ಬೇಕಾಗಿದೇನೋ ಸೈಡಿಗೆ ಹೋಗಿ ಕುಡ್ದದ, ಬಂದು ಹೀಗೆ ರೀತಿ ಹೇಳಕತ್ತದ ಅಂತ ಜನ ಅನ್ನೋರು. ಒಂದ್ ದಿವ್ಸ ಸಹನ ಮಾಡಿದ್ರು, 2 ದಿವ್ಸ ಸಹನ ಮಾಡಿದ್ರು, ಹೀಗೆ ಮಾಡೋದ 3 ದಿವಸ. ಅವನು ಕರುಣ ಬೇಡ ಅವನಿಗೆ, ಒಳಗೆ ಕೂತವನಿಗೆ ದೇವರಿಗೆ ಹಾಲು ಎಷ್ಟೆಷ್ಟು ಕೊಡ್ತಾ ಹೋದಂಗೆಲ್ಲ ಕುಡಿತಾನೆ ಹೋಗೋದ. ಹುಡುಗಿ ಮೇಲೆ ಅಪವಾದ ಬರುತ್ತೆ, 4 ಮಂದಿ ಹೊರಗಿದ್ದವ್ರು ಏನು ಈ ಭಾವ ಅರ್ಥ ಮಾಡ್ಕೊಳಂಗಿಲ್ಲ ಅಂತ ವಿಚಾರ ಮಾಡ್ಲಿಲ್ರಿ ಪರಮಾತ್ಮ.
ಕುಡು ಬಿಟ್ಟದು ಗಂಟೆ ಕುಡು ಕುಡಿದು ನೀವು ಈ ಕೈ ಕೊಡು.
ಹೇಗೆ ಹುಡುಗಿ ನೈವೇದ್ಯ ಬರ್ತಾ ಹೋಗ್ತದ ಹಾಲಿಂದು, ಹಂಗೆ ಕುಡ್ಕೋತ ಹೋಯ್ತು.
ದೇವ್ರ ಬಲ್ಲಿ ಇಡೋದು.
2-5 ದಿವಸ ಆಯ್ತು, 3 ದಿವಸ ಆಯ್ತು.
ಆಶೀರ್ವಾದ.
4ನೇ ದಿವ್ಸಕ್ಕೆ ಅವ್ರ ತಂದೆ ಬಂದ ಮನೆಗೆ.
ಈ ಕಡೆ ಹೂವಿನ ಹಾರ.
ತಂದೆ ಬಂದ ಕೂಡಲೇ ಇವ್ರು ಅದಾರಲ್ಲ ಎಲ್ಲರೂ, 2 ಲೀಟರ್ 3 ಲೀಟರ್ ಹಾಲು ಖರ್ಚಾದವ್ರು, ದೂರ ಕೊಡಕ್ ಹೋದ್ರು ಎಲ್ಲಿಗೆ?
ಈ ಕಡೆ ಕೊಡು, ನೀ ಏರ್ಸು.
ಮನೆಗೆ. ಅವ್ರ ತಂದೆಗೆ ಹೋಗಿ, ಏನು ಹೀಗೆ ಮಾಡಿದ್ರೆ ನಿಮ್ಮ ಮಗು, ನಾವು ದೇವರಿಗೆ ಹಾಲು ತಂದಿದ್ದೇವಿ, ಹಾಲು ಹೊಳಗೆ ಕೊಡ್ಲೇ ಇಲ್ಲ, ಕುಡಿತೋ ಯಾರಿಗಾರ ಕೊಡ್ತೋ ಏನ್ ಮಾರ್ಕೋತೋ ಒಂದು ಅರ್ಥ ಆಗ್ಲಿಲ್ರಿ ನಮಗೆ ಅಂತ ಎಲ್ಲರೂ ಬರೋರಿ.
ಇಲ್ಲಿ ಏರ್ಸು ಆ ಕೈಲಿಂದು ಇಲ್ಲಿಡು.
ಗಂಟೆಗೊಬ್ಬರು ಬರೋದು ಹೇಳೋದು. ಅವನಿಗೆ ಒಂದ್ ರೀತಿ ಜಿಗುಪ್ಸೆ ಆಯ್ತು, ಅಲ್ಲ ನಮ್ಮ ಮಗು ಅಂತೂ ಈ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ನೀವು ಹೇಳೋದು ಹೆಂಗೆ ಸತ್ಯ ಆಗ್ತದೆ, ನಮ್ಮ ಮಗು ಅಂತೂ ಈ ರೀತಿ ಏನು ಮಾಡೋದಿಲ್ಲ,
ಬಿಡು ಬಿಡು, ಇಡಿ. ಆರತಿ ಮಾಡಿಡು. ಹೇಗೆ ಇಲ್ಲಿ ಕಟ್ತಾರೆ.
ಪರಮಾತ್ಮನಿಗೆ ಕೊಟ್ಟಿರುವಂತ ಹಾಲು ಹೊಳಗೆ ಕೊಡ್ತದ ಅಂತ ಹುಡುಗಿ ಒಂದ್ಸಾರಿ ಕರೆದು ಕೇಳ್ತಾನೆ. ಇಲ್ಲಪ್ಪ, ನಾನು ಹಾಲು ಒಳಗೊಯ್ದು ಪರಮಾತ್ಮನಿಗೆ ಅರ್ಪಣೆ ಮಾಡಿದೆ, ಪರಮಾತ್ಮ ಹೊರಗೆ ಬಂದು ಲಿಂಗದಿಂದ ಹೊರಗೆ ಬಂದು ಗ್ರಹಣ ಮಾಡ್ದ ಅಂತ ಸಹಜವಾಗಿ ಏನು ಘಟನೆ ಆಗಿತ್ತು ಮಗು ಹೇಳ್ತ್ರಿ ತಂದೆಗೆ. ಅವನಿಗೆ ವಿಚಿತ್ರ ಅನಿಸ್ತು, ಸುಳ್ಳು ಹೇಳ್ತದೆ ಹುಡುಗಿ, ಇದು ಸುಳ್ಳು ಹೇಳುತ್ತೆ ಅಂತ ತಿಳಿದು ಮಗುವಿಗೆ ತಾಡನೆ ಮಾಡೋದಕ್ಕೆ ಶುರು ಮಾಡ್ದ, ಹೊಡೆಯೋದಕ್ಕೆ ಶುರು ಮಾಡ್ದ, ಬೈಯೋದಕ್ಕೆ ಶುರು ಮಾಡ್ದ ತಂದೆ.
ಹಾಂ, ಆಶೀರ್ವಾದ ತಗೋ. ಹಾಂ,
ಯಾಕಂದ್ರೆ ನೂರಾರು ಮಂದಿ ಮನೆ ಮುಂದೆ ಬಂದಿದ್ದಾರೆ, ನೀನು ಇಷ್ಟು ವರ್ಷ ನಾ ಕಾಯ್ಕೊಂಡು ಬಂದಿರುವಂತಹ ಮರ್ಯಾದೆ ಎಲ್ಲ ಹಾಳು ಮಾಡೋದಲ್ಲ ಅಂತ ತಾಡನೆ ಮಾಡೋದಕ್ಕೆ ಶುರು ಮಾಡ್ದ ಮಗುವಿಗೆ.
ಈಗ ಇದು ಕೊಡು ಅವ್ರ ಕೈಯಾಗ, ಈ ಕೈಲಿಂದು
ನಡಿ ಮಂದಿರಕ್ಕೆ ನಡಿ, ಹಾಲು ಕೊಡ್ತೀನಿ, ನೀನು ಕುಡಿಸು ಪರಮಾತ್ಮನಿಗೆ ಅಂತ ಕರ್ಕೊಂಡು ಒಯ್ದ. ಎಲ್ಲ ಊರ್ ಮಂದಿ ಎಲ್ಲ ಸೇರಿದ್ರಿ.
ಸಾಕು.
ಅದು ಒಂದು ಪರ್ವಕಾಲ, ಯುಗಾದಿ ಪರ್ವಕಾಲ, ಪ್ರಾತಃ ಕಾಲ, 5-5:30 ಸುಮಾರು ಮುಂಜಾನೆ ನಡೆದಿರುವಂಥ ಘಟನೆ ಇದು, ಕಟ್ಟು ಕಥೆಯಲ್ಲ. ಮುಂಜಾನೆ 5-5:30 ಯುಗಾದಿ, ಇನ್ನೇನು ಹೊಸ ದಿವಸ ಪ್ರಾರಂಭ ಆಗೋದಿದೆ. ಮಂದಿರ ತುಂಬ ಎಲ್ಲ ಜನ ನೆರೆದಿದ್ದಾರೆ. ಆ ಹುಡುಗಿ ಕೈದಾಗ ಕ್ಷೀರ ಕೊಟ್ಟು ಪರ್ದ ತೆರೆದು ಒಳಗೆ ಕಳಿಸಿದ್ರು. ಮಗು ಹೋತು, ಸಹಜ ಸರಳದು ಕೂಸು, ಹೋಗಿ ಮುಂದೆ ಇಡ್ತು. ಪರಮಾತ್ಮನನ್ನು ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡ್ತು. ಪರಮಾತ್ಮ ಬರಲಿಲ್ಲ.
ಮೊದಲು ಪರಮಾತ್ಮ ಬರಲಿಲ್ಲ. ಹೆಂಗ್ ಬರ್ತಾನ್ರಿ? ಇಷ್ಟು ಪರಮಶ್ರೇಷ್ಠವಾಗಿರುವಂತಹ ಭಕ್ತರು ಎದುರುಗಡೆ ಇದ್ದಾಗ ಹೆಂಗ್ ಬರ್ತಾನ ಅವನು? ಮಗುವನ್ನು ದೂರು ಕೊಟ್ಟವ್ರು ಎದುರು ಅದಾರಂದ್ರೆ ಹೆಂಗ್ ಬರ್ತಾನೆ? ಅದಕ್ಕೇನೆ ಬಸವಣ್ಣವರು ಬಹಳ ಸುಂದರವಾಗಿ ಬರೆದರು. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ, ನಾದವ ಮಾಡಿದ ರಾವಣಂಗೆ ಹರಿಯಾಯುಷ್ಯಾಯಿತು, ವೇದವನ್ನೋದಿದ ಬ್ರಹ್ಮನ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಬರೆದಾರೆ ಬಸವಣ್ಣವರು. ಭಕ್ತಿ ಭಾವ ನಿಬ್ಬೆರಗಾಗಿ ಶಿವನ ಉಣಿಸಿತ್ತು ಭಕ್ತಿ, ಶಿವನ ಕುಣಿಸಿತ್ತು ಭಕ್ತಿ ಅಂತ. ಭಕ್ತಿ ಏನು ಬೇಕಾದ್ರೂ ಮಾಡ್ತದ್ರಿ ಇದು. ಭಕ್ತಿಯಲ್ಲಿ ಆ ಶಕ್ತಿ ಅದ. ಮಗು ಆ ಹಾಲನ್ನು ಎದುರುಗಡೆ ಇಟ್ಟು ಪ್ರಾರ್ಥನೆ ಮಾಡೋದಕ್ಕೆ ಒಂದು ಸವನೆ ಪ್ರಾರ್ಥನೆ ಮಾಡತ್ತ ಭಾವೋದ್ವೇಗದಿಂದ. ಹೇಗೆ ಮುರುಕಿ ಬಾವಿಯಲ್ಲಿ ಸಿದ್ಧಾರೂಢ ಚರಿತ್ರೆಯಲ್ಲಿ ಬಂದಿದೆಯಲ್ಲ, ಯಜಾ ಶಿವರಾತ್ರಿಗೆ ನೀವು ನಮ್ಮ ಊರಿಗೆ ಬರಬೇಕು ಅಂದ್ರೆ ಭಕ್ತರೆಲ್ಲ, ಇಲ್ಲ ನಾನು ಹುಬ್ಬಳ್ಳಿ ಬಿಟ್ಟು ಹೋಗೋದಕ್ಕೆ ಸಾಧ್ಯ ಇಲ್ಲ, ಹುಬ್ಬಳ್ಳಿ ಇರಬೇಕಾಗ್ತದ, ಸಾವಿರಾರು ಲಕ್ಷಾಂತರ ಜನ ಬರ್ತಾರ, ಅವರಿಗೆ ಮನಸ್ಸಿಗೆ ಬಹಳ ತಾಪ ಆಗ್ತದೆ ನಾವು ಹುಬ್ಬಳ್ಳಿ ಬಿಟ್ಟು ಹೋಗಿದ್ರೆ, ನೀವು ಎಲ್ಲೆಲ್ಲಿ ಇರ್ತೀರಲ್ಲ ಅಲ್ಲಿ ಸದ್ಗುರು ಇದ್ದಾನಂತ ತಿಳ್ಕೊಂಡು ನೀವೆಲ್ಲ ಕೆಲಸ ಮಾಡಿ ಅಂತ ಒಂದು ಫೋಟೋ ಕೊಟ್ಟು ಕಳಿಸ್ತಾರ. ಆ ಫೋಟೋ ಒಯ್ದು ಮಂಟಪದಾಗಿಟ್ಟು ಪೂಜೆ ಮಾಡ್ತಾರೆ. ಸದ್ಗುರುಗಳು ಬರೋರಾದಾರ ಅಂತ ಪ್ರಚಾರ ಮಾಡೋರು ಇರ್ತಾರೆ ನೋಡ್ರಿ ಕೆಲವರೆಲ್ಲ. ಕೆಲವು ಕೆಲಸನೇ ಹಂಗಿರ್ತದ, ಇರೋದೊಂದು ಮಾಡೋದೊಂದು. ಅದ್ರಲ್ಲಿ ಪ್ರಚಾರ ಮಾಡಿಬಿಡ್ತಾರೆ, ಸದ್ಗುರುಗಳು ಬರ್ತಾರೆ ಬರ್ತಾರೆ ಅಂತ. ಏನ್ ಜನ ಸಾಗರ ಸೇರಿರುತ್ತೆ. ಇಲ್ಲಿ ಹೆಂಗ್ ಸೇರ್ಯಾರ ನೋಡ್ರಿ ಈಗ ಮಂದಿರದಾಗೆ ಆ ಹುಡುಗಿ ಸಲುವಾಗಿ, ಈಗ ಹಾಲಿನ ಸರ್ವಕ್ಕೆ ಸೇರ್ಯಾರಲ್ರಿ, ಹಾಗ ಅಲ್ಲೂ ಸೇರಿದ್ರು ಸದ್ಗುರು ಬರ್ತಾರೆ ಬರ್ತಾರೆ ಅಂತ. ಅಂತಿಮ ದಿನ ಸಹ ನಿಮ್ಗೆಲ್ಲ ಗೊತ್ತಿದ್ದೆ ಕತಿ ಅದ. ಅವಾಗ ರಾಮಸ್ವಾಮಿ ಅವನು ಪೂಜೆ ಕಕ್ಷದೊಳಗೆ ಹೋಗಿ ಸದ್ಗುರುಗಳನ್ನು ಪ್ರಾರ್ಥನೆ ಮಾಡ್ತಾನೆ, ಯಜ ನಿನ್ ಸಲುವಾಗಿ ಈ ಪ್ರಚಾರ ಆಗ್ಯದ ಜಗತ್ತಿನ ತುಂಬ ಇಲ್ಲ, ನೀನು ಈಗ ಬರ್ತೀಯಂತ, ಒಂದು ವೇಳೆ ನೀನು ಬರದೇ ಇದ್ರ ಈ ದುಃಖ ಈ ನಾಚಿಕೆ ಯಾರಿಗೆ? ನಿನ್ನ ಭಕ್ತರಿಗೆ ಅಲ್ಲ, ನಿನ್ನ ಭಕ್ತರಿಗೆ ಬಂದಿರುವಂತ ಆಪತ್ತು ನಿನಗೆ ಬಂದಂಗೆ ಅಲ್ಲ, ಅದನ್ನ ನೀನು ಪರಿಹಾರ ಮಾಡ್ತೀಯಲ್ಲ ಅಜ್ಜ ಅಂತ ಪ್ರಾರ್ಥನೆ ಮಾಡ್ತಾನಲ್ರಿ. ಹೀಗಲ್ಲ ಸಾಕ್ಷಾತ್ ಪ್ರತ್ಯಕ್ಷ ಆದ ಅಜ್ಜ ಎಲ್ಲರಿಗೂ ಆಶೀರ್ವಾದ ಒಂದು ಕ್ಷಣ ಕೊಟ್ರಲ್ಲ, ಆಗ ಈ ಮಗುವಿನ ಭಾವೋದ್ವೇಗಕ್ಕೆ ಪರಮಾತ್ಮ ಏನಂತಾನ, ಅಶರೀರವಾಣಿ ಮಾಡ್ತಾನ್ರಿ, ಪ್ರತ್ಯಕ್ಷ ಆಗೋದಿಲ್ಲ. ಏನಂತಾನೆ, ಅಮ್ಮ ನಾನು ನಿನಗೆ ಪ್ರತ್ಯಕ್ಷ ಆಗೋದಕ್ಕೆ ಸಾಧ್ಯ ಇಲ್ಲ, ಇವರು ಅಪನಂಬಿಕೆಯಿಂದ ಕೂಡ್ಕೊಂಡವ್ರು ಅದಾರೆ, ಇವರೆಲ್ಲ ಏನು ಬಂದಾರಲ್ಲ ಅಪನಂಬಿಕೆಯಿಂದ ಕೂಡ್ಕೊಂಡಿದ್ದಾರೆ, ಅವರಿಗೆ ದರ್ಶನ ಕೊಡೋದಕ್ಕೆ ಸಾಧ್ಯ ಇಲ್ಲ, ನಾನು ಕೊಟ್ಟರು ಈ ದರ್ಶನ ಸಫಲ ಆಗೋದಿಲ್ಲ ಅಂದ ಪರಮಾತ್ಮ.
ಹಂಗೆ ಹಂಗ್ರಿ ಅಂತ ನೀವು ಕೇಳಬಹುದು. ಮಗುವಿಗೆ ಕಂಡದ ನನಗೆ ಯಾಕೆ ಕಾಣಂಗಿಲ್ಲ ಅಂತ ನೀವು ಕೇಳಬಹುದು. ಆದ್ರೆ ಆ ದೃಷ್ಟಿಕೋನ ದೃಷ್ಟಿ ಬೇಕ್ರಿ, ಅಂದ್ರೆ ಕಾಣ್ತದೆ. ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಪಾಂಚಾಲಿಯ ಚೀರಹರಣ ಮಾಡುವ ಕಾಲಕ್ಕೆ ದುರ್ಯೋಧನನ ಬುದ್ಧಿ ಭ್ರಷ್ಟ ಆಗಿ ಪರಮಾತ್ಮನನ್ನು ಕಟ್ಟಬೇಕು ಅಂತ ಪ್ರವೃತ್ತ ಆದಾಗ ಪರಮಾತ್ಮ ಅಲ್ಲಿ ದಿವ್ಯ ರೂಪದ ದರ್ಶನ ಮಾಡಿಸ್ತಾನೆ. ಅಂತಹ ಸಾವಿರಾರು ಮಂದಿ ಉಳ್ಳಂಥ ಸಭೆಯಲ್ಲಿ ಕೇವಲ ಮೂವರಿಗೆ ದರ್ಶನ ಆಗ್ತದೆ ಪರಮಾತ್ಮನ ದಿವ್ಯ ರೂಪದ ದರ್ಶನ. ಉಳ್ಕಿದ ಯಾರಿಗೂ ಆಗಂಗಿಲ್ಲ. ಪರಮಾತ್ಮ ಮಾಡಿದಾನೆ, ಆಗಿಲ್ಲ ನೋಡ್ರಿ. ಹೌದು, ಕೇವಲ ಭೀಷ್ಮರಿಗೆ, ವಿದುರನಿಗೆ, ಹೀಗೆ ಕೇವಲ ಮೂವರಿಗೇನೆ ಪರಮಾತ್ಮ ಸಾಕ್ಷಾತ್ ದರ್ಶನ ಕೊಟ್ಟರೂ ಅವರಿಗೆ ನೋಡೋದಕ್ಕಾಗಲಿಲ್ಲ. ಯಾಕ ದಿವ್ಯಂ ದದಾಮಿ ತೇ ಚಕ್ಷುಹು ಪಶ್ಯಮೇ ಯೋಗಮೈಶ್ವರಂ ಅಂತ ಪರಮಾತ್ಮನನ್ನು ನೋಡೋದಕ್ಕ ದೃಷ್ಟಿನೇ ಬೇರೆ ಇದ್ದದ. ಹಾಗ ಇಲ್ಲಂದ ಪರಮಾತ್ಮ ಇವರಿಗೆ, ಅಮ್ಮ ನಾನು ಕೊಟ್ಟರು ಅವ್ರಿಗೆ ಆಗೋದಿಲ್ಲ. ಯಾಕ? ಅಪನಂಬಿಕೆಯಿಂದ ಕೂಡ್ಕೊಂಡಾರ ಅವರು. ಅದಕ್ಕೇನ್ ಮಾಡು, ಅವರನ್ನು ಬಿಟ್ಟು ನೀ ನನ್ನಲ್ಲಿ ಲಯ ಆಗು ಅಂತಂದ. ಮಗು ಲಿಂಗದೊಳಗೆ ಹೋಗ್ಬಿಡ್ತೀರಿ. ಅದು ಮಗು ಲಿಂಗದೊಳಗೆ ಹೋಗ್ಬಿಡ್ತು. ನಿಧಾನವಾಗಿ ಹೋಗ್ತಾ ಇತ್ತು. ಅವ್ರ ತಂದೆ ಇದ್ರಲ್ಲ ಬರ್ಚಕ ಹೊರಗಡೆ, ಏ ಮಗು ಹೋಗ್ತಲ್ಲ ಲಿಂಗದಾಗ ಹೋಗ್ತಾ ಇದೆ ಇಲ್ಲ ಅಂತ ತಿಳಿದು ಬಡ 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 ಬಂದ. ಶರೀರ ಅಂತೂ ಸಿಗ್ಲಿಲ್ಲ ನೋಡ್ರಿ. ಕೊನೆಗೆ ತನ್ನ ಜಟೆ ಏನಿರ್ತಾವಲ್ಲ ಕಟ್ಟಿದ್ದು, ಮಗು ಚಿಕ್ಕ ಜಟೆ ಕಟ್ಟಿರ್ತಾರೆ ಮೇಲೆ, ಆ ಜಟೆ ಕೈಗೆ ಬಂತು. ಸ್ವಲ್ಪ ಜಟೆಯ ಒಂದು ಭಾಗ ಲಿಂಗದ ಮೇಲೆ ಕುತ್ಕೋತಂತೆ. ಹೌದು, ಪರಮಾತ್ಮನ ಒಂದು ವೇಳೆ ಭಕ್ತಿ ಭಾವದಿಂದ ಕೂಡ್ಕೊಂಡಿದ್ರೆ ಪರಮಾತ್ಮ ಒಲಿತಾನೆ, ಚಿಕ್ಕ ಮಗುವಿಗೆ ಒಲಿತಾನಂತೆ. ಆಗ ಮನುಷ್ಯನ ಮನಸ್ಸು ಯಾವಾಗ ಹೃದಯ ಚಿಕ್ಕ ಮಗು ತರ ಆಗ್ತದ, ಅವಾಗ ಪರಮಾತ್ಮ ಸಹಜವಾಗಿ ಒಲಿತಾನೆ. ಪದಾರ್ಥ ಕಡಿಮೆ ಇರಲಿ, ಭಾವದಿಂದ ಕೂಡ್ಕೊಂಡಿತ್ತು ಅಂದ್ರೆ ಕೆಲಸ ಆಗ್ತದ ಅಂತ ಹೇಳ್ತಾರೆ ಅವ್ರು. ಹೌದಿಲ್ಲ? ಅದಕ್ಕೇನೆ ಇನ್ನು ಮುಂದೆ ಸದ್ಗುರುಗಳವರು ಮತ್ತೆ ನಾಳೆಯಿಂದ ಯಥಾವತ್ ನಾವು ಯಾರ ವಾಣಿ ಕೇಳಬೇಕು ಅಂತ ಬಹಳಷ್ಟು ಆತುರದಿಂದ ದೂರಿಂದ ದೂರಿಂದ ಬರ್ತೀವೋ ಆ ಸದ್ಗುರು ಪರಮಾತ್ಮರು ಇಂದು ಬರ್ತಾರೆ. ಈಗ ಬರ್ಬೋದು, ಗುರುದೇವರು ಬರ್ತಾರೆ. ನಾಳೆಯಿಂದ ಮತ್ತೆ ಆ ಸದ್ಗುರು ತಂದೆಯವರ ವಾಣಿ ಕೇಳೋಣ. ಆ ಸದ್ಗುರು ಪರಮಾತ್ಮ ಏನು ಅವಕಾಶ ಕೊಟ್ಟಿದ್ರು, ಚಿಕ್ಕ ಸೇವೆ, ಚಿಕ್ಕೋರು ತ್ರುಟಿ ಆಗೇ ಆಗಿರ್ತವೆ. ಸದ್ಗುರು ಹೃದಯ ಬಹಳ ವಿಶಾಲದ ಅಂತ ಭಾವನೆ ಮಾಡಿ ಎಲ್ಲ ಈ ತೊದಲು ನುಡಿಗಳನ್ನು ಸದ್ಗುರು ತಂದೆ ಚರಣಕ್ಕೆ ಅರ್ಪಣೆ ಮಾಡಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೆ ಅನಂತ ಪ್ರಣಾಮಗಳು. ಇನ್ಮುಂದೆ ಪೂಜ್ಯ ಗುರುದೇವರು ಹೇಳುತ್ತಾರೆ.